ಗಾಯ್ಸ್, ಇವಾಗ ಎಲ್ರಿಗೂ ಕೂಡ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನಿಮ್ಮ ಒಂದು YT studio ಆ್ಯಪನ್ನು ನೀವೇನಾದರೂ ಓಪನ್ ಮಾಡ್ತಾ ಇದ್ದೀರಾ ಅಂತಂದರೆ ದಿನಕ್ಕೆ ಒಂದು 3-4 ಸಲ ಅಥವಾ ತುಂಬ ಸಲ, ನಿಮಗೆ ಎಷ್ಟು ಸಲ ಆದರೂ ಆಗಿರ್ಬೋದು, ಓಪನ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಒಂದು ಚಾನಲ್ ಡೌನ್ ಆಗುತ್ತೆ. ನಿಮ್ಮ ಒಂದು ಚಾನಲ್ ಯಾವುದೇ ಥರ ಸಬ್ಸ್ಕ್ರೈಬರ್ಸ್ ಬರಲ್ಲ, ಯಾವುದೇ ಥರ ವ್ಯೂಸ್ ಬರಲ್ಲ ಅಂತನ್ಬಿಟ್ಟು ಸೊ ಒಂದು ನ್ಯೂಸ್ ಇವಾಗ ತುಂಬ ಒಡ್ಡಾಡ್ತಾ ಇದೆ ಯೂಟ್ಯೂಬಲ್ಲಿ. ಇದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಇದು ಸುಳ್ಳು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಯಾಕೆ ಅಂತಂದರೆ ಇವಾಗ YT studio ಆ್ಯಪಲ್ಲಿ ಪ್ರತಿಯೊಬ್ಬರು, ನಾನು ನಿಮ್ಗೆ ಹೇಳ್ದ ಸ್ಟಾರ್ಟಿಂಗೇ ಹೇಳಿರ್ತೀನಿ, ನಾನು ನಿಮಗೆ YouTube channel create ಮಾಡ್ಬೇಕಾದ್ರೆ YT studio ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ಗೈಸ್. ಇದರಿಂದ ನಿಮಗೆ ವ್ಯೂಸು ಎಷ್ಟು ಬರ್ತಾದೆ ಅಂತ ನೋಡ್ಬೋದು, ಅರ್ನಿಂಗ್ಸ್ ಟ್ರ್ಯಾಕ್ ಮಾಡ್ಬೋದು, ಜೊತೆಗೆ ಸಬ್ಸ್ಕ್ರೈಬರ್ಸ್ ಟ್ರ್ಯಾಕ್ ಮಾಡ್ಬೋದು, ಇನ್ನೂ ಏನೇನೋ ನೀವು ಟ್ರ್ಯಾಕ್ ಮಾಡ್ಬೋದು. ಎಲ್ಲೆಲ್ಲಿ ನೋಡ್ತಾ ಇದ್ದಾರೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಷ್ಟು ಜನ ನೋಡ್ತವ್ರೆ, ಮಾಡ್ಕೋದೇ ಎಷ್ಟು ಜನ ನೋಡ್ತವ್ರೆ, ಎಲ್ಲನೂ ಕೂಡ YT studio ಆ್ಯಪಲ್ಲಿ ನೀವು ನೋಡ್ಬೋದಿತ್ತು. ಬಟ್ ಇವಾಗ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ಗಳು ಓಡಾಡ್ತಾ ಇದೆ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳ ಬಾಯಿಂದನೇ YT studio ಆ್ಯಪನ್ನು ಓಪನ್ ಮಾಡೋಕ್ಕೋಗ್ಬೇಡಿ, ನಿಮ್ಮ ಚಾನಲ್ಲು ಬಿದ್ದೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಇವತ್ತು ನಾನು ನಿಮಗೆ ವೀಡಿಯೋದಲ್ಲಿ ತಿಳಿಸ್ಬೇಕು ಅಂತಲೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ಗಳು, ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡ್ತಾರೆ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವೇನಾದರೂ ಯೂಟ್ಯೂಬರ್ ಆಗಿದ್ದೀರಾ ಅಂತಂದರೆ YT studio app ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ನಾನು ಅವಾಗಲೇ ಹೇಳ್ದಂಗೆ ವ್ಯೂಸು, ಸಬ್ಸ್ಕ್ರೈಬರ್ಸು ಮತ್ತು ವಾಚ್ ಟೈಮು, ಗೀಚ್ ಟೈಮ್ ಎಲ್ಲವೂ ಕೂಡ YT studio ಆ್ಯಪಲ್ಲೇ ನಾವು ನೋಡೋದು. ಪ್ರತಿ ಯೂಟ್ಯೂಬರ್ಸ್ಗಳು ಅದನ್ನೇ ಸಜೆಸ್ಟ್ ಮಾಡಿರ್ತಾರೆ, YT studio ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಚಾನಲ್ ಗ್ರೋ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಏನಾಗ್ತದೆ ಅಂತಂದರೆ ನೀವು ನೋಡ್ಬೋದು, ಆ್ಯಕ್ಚುಲಿ ಹಿಂದಿ ಲ್ಯಾಂಗ್ವೇಜಲ್ಲಿ ಜಾಸ್ತಿ ಈ YT studio ಆ್ಯಪನ್ನು ನೀವು ಜಾಸ್ತಿ ಓಪನ್ ಮಾಡೋಕ್ಕೋಗ್ಬೇಡಿ, ಇದರಿಂದ ನಿಮ್ಮೊಂದು ಚಾನಲ್ ಡೌನ್ ಮಾಡ್ತಾರೆ ಯೂಟ್ಯೂಬ್ ಅವರು ಅಂತಂದ್ಬಿಟ್ಟು ತುಂಬ ಜನ ಯೂಟ್ಯೂಬರ್ಸ್ಗಳು ವೀಡಿಯೋಸ್ಗಳನ್ನ ಮಾಡಿದ್ದಾರೆ. ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಆ ಒಂದು ವಿಡಿಯೋ ನೋಡ್ಬಿಟ್ಟು ಇವಾಗ ನಾವು YT studio ಆ್ಯಪನ್ನು ಓಪನ್ ಮಾಡೋದಕ್ಕೆ ಭಯ ಪಡ್ತವ್ರೆ. ಯಾಕೆ ಅಂತಂದರೆ ನನ್ನ ಚಾನಲ್ ಡೌನ್ ಆಗಿಬಿಡುತ್ತೆ, ನನಗೆ ವ್ಯೂಸ್ ಬರಲ್ಲ, ನನಗೆ ಸಬ್ಸ್ಕ್ರೈಬರ್ಸ್ ಬರಲ್ಲ ಅಂತ ಎದುರುಕೊಂಡು ಸೊ ತುಂಬ ಜನ YT studio ಆ್ಯಪನ್ನು ಓಪನ್ನೇ ಮಾಡ್ತಾಯಿಲ್ಲ. ಬಟ್ ನಾನು ನಿಮಗೆ ಹೇಳೋದೇನು ಅಂತಂದರೆ ಆ್ಯಕ್ಚುಲಿ ಇವಾಗ ಏನು ನ್ಯೂಸ್ ಇದು ಒಡ್ಡಾಡ್ತಾ ಇದೆ, YT studio ಆ್ಯಪನ್ನು ಜಾಸ್ತಿ ಓಪನ್ ಮಾಡಬೇಡಿ, ನಿಮ್ಮ ಚಾನಲು ತೊಂದರೆ ಆಗುತ್ತೆ ಅಂತ ಏನು ನ್ಯೂಸ್ ಓಡಾಡ್ತಾ ಇದೆ, ಅದು ನಿಜವಾಗ್ಲೂ ಸುಳ್ಳು, ಆಯಿತಾ? ಯಾಕೆ ಅಂತಂದರೆ ಈ YT studio app YouTube ಅವರು ಏನು ಕೊಟ್ಟಿದ್ದಾರೆ ಅಂತಂದರೆ ಸೊ ಯೂಟ್ಯೂಬರ್ಸ್ಗಳು ಅವರ ಒಂದು ಡೇಟಾನ ಅನಲೈಸ್ ಮಾಡ್ಕೊಳ್ಳಿ, ನೋಡಲಿ, ಅನಾಲಿಟಿಕ್ಸ್ ಅವರು ಚೆಕ್ ಮಾಡ್ಕೊಳ್ಳಿ, ಇದರಿಂದ ಅವರು ಚಾನಲ್ ಇಂಪ್ರೂವ್ಮೆಂಟ್ ಅವ್ರು ಮಾಡ್ಕೋಬೋದು ಅನ್ನೋದಕ್ಕೋಸ್ಕರನೇ YT studio ಆ್ಯಪನ್ನು ಕೊಟ್ಟಿರೋದು. ಆಮೇಲೆ ನಾವು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆನ್ ಆದಮೇಲೆ ನಮ್ಮ ವಿಡಿಯೋ ನಾವೇ ಓಪನ್ ಮಾಡಿ ಎಷ್ಟು ವ್ಯೂಸ್ ಆಯಿತು, ಎಷ್ಟು ಲೈಕ್ಸ್ ಆಯಿತು ಅಂತಂದ್ಬಿಟ್ಟೆಲ್ಲ ನಾವು ನೋಡೋಂಗಿಲ್ಲ. ಯಾಕೆ ಅಂತಂದರೆ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ. ಅಡ್ವರ್ಟೈಸ್ಮೆಂಟ್ಸ್ ಬಂದರೆ ನಿಮಗೆ ಇನ್ವ್ಯಾಲಿಡ್ ಕ್ಲಿಕ್ ಆ್ಯಕ್ಟಿವಿಟಿ ಅಂತ ಅಂದ್ಬಿಟ್ಟು ನಿಮ್ಮ ಚಾನಲ್ ಮಾನಿಟೈಸೇಷನ್ ಡಿಸೇಬಲ್ ಮಾಡ್ತಾರೆ. ಅದಕ್ಕೋಸ್ಕರ ಯಾರ್ಯಾರ ಹತ್ರ ಮೊಬೈಲ್ ಇದೆ ಅವ್ರಿಗೆ YT studio app ಅಂತಂದ್ಬಿಟ್ಟು ಒಂದು ಆ್ಯಪನ್ನು ಅವರು ಬಿಲ್ಡ್ ಮಾಡಿ ಯೂಟ್ಯೂಬರ್ಸ್ಗಳಿಗೆ ಅವರ ಒಂದು ಚಾನಲ್ನ ಅದಕ್ಕೆ ಲಿಂಕ್ ಮಾಡಿಕೊಂಡು ಏನು ಹೋಗ್ತಾ ಇದೆ ವ್ಯೂಸು ಗ್ಯೂಸು ಅನ್ನೋದೆಲ್ಲ ನೋಡ್ಕೊಳ್ಳಿ ಅಂತಲೇ ಬಿಟ್ಟಿರೋದು. ಇವಾಗ ಯೂಟ್ಯೂಬರ್ಸ್ಗಳು ಕೆಲವರು ಅವ್ರ ಮೇಲೆ ತಿರುಗ್ಬಿಟ್ಟವ್ರೆ ವಾಪಸ್ಸಾಗಿ. ಅಂದರೆ ಈಗ ನೀವು ನೋಡ್ಬೋದು, ವ್ಯೂಸ್ಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅಂತಂತಾರಲ್ಲ, ಆ ಥರ ಇದೊಂದು ಟ್ರಿಕ್ ಯಾರೋ ಒಬ್ಬರು ಉಪಯೋಗಿಸವ್ರೆ, ಯಾರೋ ಯೂಟ್ಯೂಬರು, ನನಗೂ ಗೊತ್ತಿಲ್ಲ ಯಾರು ಅಂತ. ಅದನ್ನು ನೋಡಿ ನೋಡಿ ಇದು ನಿಜ ನಿಜ ಅಂತ ಅಂದ್ಕೊಂಡು ಹೊಸ ಯೂಟ್ಯೂಬರ್ಸ್ಗಳು ಸೊ ಅಪ್ಲೈ ಮಾಡ್ಕೊಬಿಟ್ಟವ್ರೆ, YT studio ಆ್ಯಪನ್ನು ಓಪನೇ ಮಾಡೋಕೆ ಹೋಗ್ತಾಯಿಲ್ಲ. ಸೊ ಹಾಗಾಗಿ ಇದೆಲ್ಲ ಸುಳ್ಳು, ಇದನ್ನು ಯಾವುದೂ ಕೂಡ ನಂಬಕ್ಕೆ ಹೋಗ್ಬೇಡಿ, ಆ ಥರ ಏನೂ ಇಲ್ಲ.
ಆಯಿತಾ? ನ್ಯೂಸ್ ಬಂದಿದೆ, ಅದೆಲ್ಲ ಫೇಕ್ ನ್ಯೂಸು, ಯಾವುದೂ ನಂಬಕ್ಕೋಗ್ಬೇಡಿ. ನಿಮ್ಮ YT studio ಆ್ಯಪನ್ನು ನೀವು 1000 ಸಲ ತೆಗೆದ್ರೂ ಏನೂ ತೊಂದರೆ ಆಗಲ್ಲ ನಿಮ್ಮ ಚಾನಲ್ಗೆ, ಆಯಿತಾ? ವ್ಯೂಸು ಅಪ್ಪು ಡೌನು ಆವಾಗವಾಗ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ನಮ್ಮ ಒಂದು ವೀಡಿಯೋಸ್ಗಳ ಮೇಲೆ ನಿಂತಿರುತ್ತೆ. ಈಗ ನಾನು ಸಿಮ್ ತೆಗೆದು ಸಿಮ್ ಹಾಕೋದು ಹೆಂಗೆ ಅಂತ ಈ ವಿಡಿಯೋ ಮಾಡಿದ್ರೆ ಯಾರು ನೋಡ್ತಾರೆ ನನ್ನ ವೀಡಿಯೋನ? ನನ್ನ ಸಬ್ಸ್ಕ್ರೈಬರ್ಸ್ಗಳು 1000 ಜನ ನೋಡ್ಬೋದು, ಆಯಿತಾ? ನನ್ನನ್ನು ಇಷ್ಟಪಡೋರು, ಆಯಿತಾ? ಅದು ಬಿಟ್ಟರೆ ಇನ್ನು 2000 3000 ಜನ ಯಾಕೆ ನೋಡ್ತಾರೆ? ಅವ್ರಿಗೆ ಗೊತ್ತಿಲ್ವ ಸಿಮ್ ಹಾಕಿ ತೆಗೆಯೋದು? ಯಾವಾಗ ಒಂದು ವರ್ಷ ಬಿಟ್ಕೊಂಡು ನೋಡಿದ್ರೆ ವೀಡಿಯೋ ಓಡಿರ್ತದೆ, ಆಯಿತಾ? ಒಂದು ಮಿಲಿಯನೇ ಹೋಗಿರ್ಬೋದು ಆವಾಗ. ಬಟ್ ಆ ಮೂಮೆಂಟಲ್ಲಿ ಯಾರೂ ತೆಗೆದು ನೋಡಲ್ಲ. ಹಂಗೆ ವೀಡಿಯೋ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ವ್ಯೂಸು ಬರೋದು ಬೀಳೋದು ಎಲ್ಲವೂ ಕೂಡ. ಸೊ ಹಾಗೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಚಾನಲ್ ಏನಾದರೂ ಡೌನ್ ಇದೆ ಅಂತಂದರೆ ಸೊ ಇದೇ ಕಾರಣ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂತಂದರೆ ಇದೇ ಕಾರಣ ಅಂತ ಎಲ್ಲ ಕಡೆ ಹಬ್ಬಿಸ್ತವ್ರೆ, ಈ ಥರ ಹಬ್ಬಿಸ್ಕೊಳಕ್ಕೆ ಹೋಗ್ಬೇಡಿ, ಇದು ಸುಳ್ಳು. ಓಕೆ, ಸೊ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you.